ತುಮಕೂರಿನಲ್ಲಿ ಸವಿತಾ ಮಹರ್ಷಿ ಜಯಂತಿಯನ್ನ ಅದ್ದೂರಿಯಾಗಿ ಆಚರಿಸಲಾಯಿತು. ಬಹುಕಾಲದಿಂದ ಸರ್ಕಾರದ ವತಿಯಿಂದಲೇ ಸವಿತಾ ಮಹರ್ಷಿ ಜಯಂತಿ ಆಚರಿಸಲಾಗುತ್ತಿದ್ದು, ಈ ಬಾರಿ ಸವಿತಾ ಸಮಾಜದ ಒತ್ತಾಯದ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರದ ಸೂಚನೆಯಂತೆ ಜಿಲ್ಲಾಡಳಿತ ನೇತೃತ್ವದಲ್ಲಿ ಗಾರ್ಡನ್ ರಸ್ತೆಯಲ್ಲಿರುವ ಸವಿತಾ ಸಮುದಾಯ ಭವನದಲ್ಲಿ ಜಯಂತಿ ಆಚರಿಸಲಾಯಿತು. ಕಾರ್ಯಕ್ರಮಕ್ಕೆ ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿ ಸವಿತಾ ಮಹರ್ಷಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ ಗಣ್ಯರು ಗೌರವ ನಮನ ಸಲ್ಲಿಸಿದರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ತುಮಕೂರು ಮಹಾನಗರ ಪಾಲಿಕೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ತುಮಕೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಸಹಭಾಗಿತ್ವದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಸರ್ಕಾರದ ಅಧಿಕೃತ ಆಚರಣೆ ಆಗಿರುವುದರಿಂದ ಕಾರ್ಯಕ್ರಮಕ್ಕೆ ವಿಶೇಷ ಮಹತ್ವ ದೊರಕಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಸವಿತಾ ಸಮಾಜದ ಮುಖಂಡ ಕಟ್ವೆಲ್ ರಂಗನಾಥ್, ಬಹುದಿನಗಳ ಬೇಡಿಕೆಯು ಈಡೇರುವುದಕ್ಕೆ ಸರ್ಕಾರಕ್ಕೆ ಅಭಿನಂದನೆ ವ್ಯಕ್ತಪಡಿಸಿದರು. ನಮ್ಮ ಸಮುದಾಯದ ಭವನದಲ್ಲೇ ಸರ್ಕಾರದಿಂದ ಸವಿತಾ ಮಹರ್ಷಿ ಜಯಂತಿ ಆಚರಿಸಿರುವುದು ಹೆಮ್ಮೆಯ ಸಂಗತಿ ಎಂದು ಅವರು ಹೇಳಿದರು.
ಹಾಗೆ ಎಲ್ಲರಿಗೂ ಸಹ ಸವಿತಾ ಮಹರ್ಷಿ ಜಯಂತಿಯ ಶುಭಾಶಯಗಳನ್ನು ನಾನು ತಿಳಿಸ್ತಾ ಇದ್ದೀನಿ. ಸರ್ಕಾರದ ಆದೇಶದಂತೆ ನಮಗೆ ಈ ಜನವರಿ 25ನೇ ತಾರೀಕು ಅಂದರೆ ಭಾನುವಾರ ಬಂದಿತ್ತು. ನಾವು ADC ಅವ್ರಿಗೆ ಒಂದು ಮನವಿಯನ್ನು ಮಾಡಿದ್ವಿ. ನಾವೆಲ್ಲ ಇವತ್ತು ಮಂಗಳವಾರ 27ನೇ ತಾರೀಕು ನಮ್ಮದೇ ಆದ ಒಂದು ಸವಿತಾ ಸಮಾಜದ ಭವನದಲ್ಲಿ ನಾವು ಮಾಡ್ತೀವಿ ಕಾರ್ಯಕ್ರಮ ಅಂತ ಹೇಳಿದ್ವಿ. ಹಾಗಾಗಿ ಅವರು ಸಹ ಅದೇ ರೀತಿ ಅನುವನ್ನು ಮಾಡಿಕೊಟ್ಟಿದ್ರು. ಮತ್ತು ಈ ಸವಿತಾ ಮಹರ್ಷಿ ಜಯಂತಿ ಮಾಡಲಿಕ್ಕೆ ಅಂದರೆ ಈ ಒಂದು ಸಾಕಷ್ಟು ಇದರ ಹಿಂದೆ ಹೋರಾಟವನ್ನು ನಮ್ಮ ಸಾಕಷ್ಟು ಹಿರಿಯರು ಮಾಡಿದ್ರು. ಯಾಕೆಂದರೆ ಸರ್ಕಾರದ ಮಟ್ಟದಲ್ಲಿ ಈ ಜಯಂತಿ ಆಚರಣೆ ಆಗಲೇಬೇಕು ಅಂತೇಳಿ ಸಾಕಷ್ಟು ರೋಡಿಗೆ ಇಳಿದು ನಾವೆಲ್ಲ ಪ್ರತಿಭಟನೆಯನ್ನು ಮಾಡಿದ್ವಿ. ಅದೇ ರೀತಿಯಲ್ಲಿ ನಾವು ಪ್ರತಿಭಟನೆ ಮುಖಾಂತರ ನಾವು ಈ ಸವಿತಾ ಮಹರ್ಷಿ ಜಯಂತಿ ಸರ್ಕಾರದಿಂದಲೇ ಆಚರಣೆ, ಅದೇ ರಜಾರಹಿತವಾದಂತಹ ಸರ್ಕಾರದಿಂದಲೇ ಆಚರಣೆ ಆಗಬೇಕು ಅಂತ ಹೇಳ್ಬಿಟ್ಟು ಆಯಿತು. ಹಂಗಾಗಿ ಈಗ ಎಲ್ಲ ಕಡೆ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಸಹ ಸವಿತಾ ಮಹರ್ಷಿ ಜಯಂತಿ ಯಶಸ್ವಿಯಾಗಿದೆ. ಇಲ್ಲೂ ಇವತ್ತು ಸಹ ನಮ್ಮ ತುಮಕೂರಿನ ಗಾರ್ಡನ್ ರಸ್ತೆ ಇರ್ತಕ್ಕಂಥ ಅಲ್ಲ, ಏನಿಲ್ಲ, ಇದು ಆಲ್ರೆಡಿ ತುಂಬ ವರ್ಷದಿಂದ ನಡೀತಾ ಇದೆ.
ಇದೇ ಮೊದಲ ಬಾರಿಗೆ ಅಂತ ಸರ್ಕಾರದಿಂದ ಆಗ್ತಾ ಇರೋದು? ಇಲ್ಲ ಇಲ್ಲ, ಆಲ್ರೆಡಿ ಆಗಿದೆ.
ಬಟ್ ಈ ಸರಿ ಸ್ವಲ್ಪ ನಾವೆಲ್ಲ ಸಂಘಟಿತರಾಗಿ ಸ್ವಲ್ಪ ಅದ್ಧೂರಿಯಾಗಿ ನಾವು ನಮ್ಮ ತುಮಕೂರಿನ ಗಾರ್ಡನ್ ರಸ್ತೆ ಇರತಕ್ಕಂಥ ನಮ್ಮ ಸವಿತಾ ಸಮಾಜದ ಭವನದಲ್ಲಿ ಒಂದು ಜಿಲ್ಲಾ ಮಟ್ಟದ ಜನಗಳ ಮುಖಾಂತರನೇ ಆಗಬೇಕು ಅಂತ ಹೇಳ್ಬಿಟ್ಟು ನಮ್ಮೆಲ್ಲ ಸವಿತಾ ಸಮಾಜದ ಬಂಧುಗಳು ಸಹ ಇವತ್ತು ಬಂದಿದ್ದಾರೆ. ಅದ್ರ ಮುಖಾಂತರ ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮತ್ತು ತುಮಕೂರು ಜಿಲ್ಲೆ ಮತ್ತು ತಾಲೂಕು ಸವಿತಾ ಸಮಾಜ ಮತ್ತು ಹಲವಾರು ಸಂಘ ಸಂಸ್ಥೆಗಳ ಮುಖೇನ ಇವತ್ತು ನಾವು ಸವಿತಾ ಮಹರ್ಷಿ ಜಯಂತಿಯನ್ನು ಬಹಳ ಅದ್ಧೂರಿಯಾಗಿ ಆಚರಣೆಯನ್ನು ಮಾಡ್ತಾ ಇದ್ದೀವಿ.
ಸವಿತಾ ಸಮಾಜದ ಅಧ್ಯಕ್ಷ ಮಂಜೇಶ್ ಮಾತನಾಡುತ್ತಾ, ಹೆಚ್ಚಿನ ಸಂಖ್ಯೆಯಲ್ಲಿ ಸಮಾಜದ ಬಾಂಧವರು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಹಾಗೂ ಸವಿತಾ ಮಹರ್ಷಿಯ ಆದರ್ಶಗಳನ್ನು ಸ್ಮರಿಸಿ ಸಮಾನತೆ, ಶ್ರಮ ಮತ್ತು ಸಮಾಜ ಸೇವೆಯ ಮೌಲ್ಯಗಳನ್ನು ಮುಂದಿನ ಪೀಳಿಗೆಗೆ ತಲುಪಿಸಬೇಕಾದ ಜವಾಬ್ದಾರಿ ನಮ್ಮೆಲ್ಲರದು ಎಂದು ತಿಳಿಸಿದರು.
ಅಧ್ಯಕ್ಷ ಮಂಜೇಶ್ ಅಂತ. ಈ ದಿನ ಏನು ನಾವು ಸವಿತಾ ಮಹರ್ಷಿ ಜಯಂತ್ಯೋತ್ಸವವನ್ನು ಇಷ್ಟು ಅದ್ಧೂರಿಯಾಗಿ ಆಚರಣೆ ಮಾಡಲಿಕ್ಕೆ ಕಾರಣ ನಮ್ಮ ಸಂಘಟನೆ, ಜಿಲ್ಲಾ ಆಗಿರ್ಬೋದು, ತಾಲೂಕು ಆಗಿರ್ಬೋದು, ಜಿಲ್ಲಾದ್ಯಂತ ಎಲ್ಲ ನಮ್ಮ ಸವಿತಾ ಬಂಧುಗಳ ಒಂದು ಒತ್ತಾಯದಿಂದ ಹಾಗೂ ಅಭಿಮಾನದಿಂದ ಈ ಕಾರ್ಯಕ್ರಮವನ್ನು ತುಂಬ ಜೋರಾಗಿ ಹಮ್ಮಿಕೊಂಡಿದ್ದೀವಿ. ಕಾರಣ, ಇದು ಪ್ರತಿ ವರ್ಷ ಕೂಡ ಸವಿತಾ ಮಹರ್ಷಿ ಜಯಂತ್ಯೋತ್ಸವ ನಡೀತಾ ಇತ್ತು. ಅದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ತುಂಬ ಸರಳವಾಗಿ ನಡ್ಸ್ಕೊಂಡು ಹೋಗ್ತಾಯಿದ್ರು. ಈ ಸತಿ ನಾವು DC ಅವ್ರನ್ನ ಕೇಳ್ಕೊಂಡಿದ್ದಕ್ಕೆ, ನಮ್ಮ ಸಮಾಜದಲ್ಲಿ ನಾವೊಂದು ಮಂಗಳವಾರ ಆದ್ದರಿಂದ ನಮ್ಮ ಸಮಾಜ ಜೋರಾಗಿ ಮಾಡಬೇಕನ್ನ ಕೇಳ್ಕೊಂಡಿದ್ದಕ್ಕೆ ಪರ್ಮಿಷನ್ ಕೊಟ್ಟರು. ಹಾಗಾಗಿ ಎಲ್ಲ ಸಂಘಟನೆ ಒಗ್ಗೂಡಿ, ಎಲ್ಲ ಜಿಲ್ಲಾ ತಾಲೂಕೆಲ್ಲ ಒಗ್ಗೂಡಿ ಈ ಕಾರ್ಯಕ್ರಮ ಸವಿತಾ ಮಹರ್ಷಿ ಜಯಂತಿಯನ್ನು ಯಶಸ್ವಿಯಾಗಿ ಮಾಡಬೇಕು ಅಂತ ಇವತ್ತು ಹಮ್ಮಿಕೊಂಡಿದ್ದೇವೆ ಕಾರ್ಯಕ್ರಮ.
ಕಾರ್ಯಕ್ರಮದಲ್ಲಿ ತುಮಕೂರು ಜಿಲ್ಲಾ ತಾಲೂಕು ಮಟ್ಟದ ಸವಿತಾ ಸಮಾಜದ ಮುಖಂಡರು, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಹಾಗೂ ತುಮಕೂರು ಜಿಲ್ಲಾಧ್ಯಕ್ಷರಾದ ಮಂಜೇಶ್ ಕಟ್ವೆಲ್ ರಂಗನಾಥ್, ಸಮುದಾಯದ ಬಂಧುಗಳು ಭಾಗವಹಿಸಿದ್ದರು.